ಬಂಧುಗಳೇ ನಮಸ್ತೆ. ಎಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಸಹಜವಾಗಿ ಗೌರಿ ಗಣೇಶ ಹಬ್ಬ ಇಡೀ ದೇಶದಲ್ಲಿ ಆಚರಿಸ್ತಾರೆ. ನಿಮಗೆ ಹಿಸ್ಟ್ರಿ ಗೊತ್ತೇ ಇದೆ ಅನ್ಕೊಳ್ತೀನಿ. ಏನಕ್ಕೆ ಆಚರಿಸ್ತಾ ಇದ್ರು? ಸ್ವಾತಂತ್ರ್ಯಕ್ಕೋಸ್ಕರ, ಜನನ ಒಗ್ಗೂಡ್ಸಕ್ಕೋಸ್ಕರ ಇದನ್ನ ಆಚರಿಸ್ತಾ ಒಂದು ಒಗ್ಗೂಡಿಕೆ ಒಗ್ಗೂಡುವಿಕೆ ಒಟ್ಟಿಗೆ ಸೇರ್ಕೊಂಡು ಈ ಬ್ರಿಟಿಷರ್ನ ಹೊರಗಡೆ ಹಾಕೋ ಉದ್ದೇಶಕ್ಕೋಸ್ಕರ ಈ ಗಣಪತಿ ಹಬ್ಬನ ಹುಟ್ಟಾಕಿದ್ದು. ಆ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಹುಟ್ಟಾಕಿದ್ರು ಇದನ್ನ. ಸೊ ಸಹಜವಾಗಿ ಅದು ಬೆಳೀತಾ ಬರ್ತಾ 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 ಈಗಿನ ಕಾಲಗಳಲ್ಲಿ ಎಲ್ಲಾ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗಂತನೂ ಬೀದಿ ಬೀದಿಯಲ್ಲೂ ಗಣಪತಿನ ಇಡ್ತಾ ಹೋಗ್ತಾರೆ ಈಗ. ಸೊ ಈಗ ಏನಾಗತ್ತೆ ಅಂತ ಹೇಳಿದ್ರೆ, ಒಂದೊಂದು ರಾಜ್ಯಗಳಲ್ಲಿ ಒಂದೊಂದು ಪ್ರಾಂತ್ಯಗಳಲ್ಲಿ ಗಣಪತಿ ಹಬ್ಬ ಪೂಜೆ ಮಾಡೋದು ಸಹಜ, ಎಲ್ಲರಿಗೂ ಗೊತ್ತೇ ಇದೆ ನಿಮಗೆ. ಬಟ್ ಆದರೆ ಅಲ್ಲಿ ಒಂದೊಂದು ಫುಡ್ನ ವೆರೈಟಿಗಳು ಚೇಂಜ್ ಆಗ್ತಾ ಹೋಗುತ್ತೆ. ಒಂದು ಒಂದ್ ಕಡೆ ಮಾಡಿದ್ರೆ ಮಾಮೂಲಿ ಕಡುಬು ತರ ಒಂದ್ ಕಡೆ ಮಾಡಿದ್ರೆ ಇನ್ನೊಂದ್ ಕಡೆ ಇನ್ನೊಂದು ಮಾಡ್ತಾರೆ. ಬಟ್ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಅವರವರ ಪ್ರಾಂತ್ಯದಲ್ಲಿ ಆ ಒಂದು ಫುಡ್ ಹ್ಯಾಬಿಟ್ಸ್ ಯಾವ ತರ ಇರುತ್ತೆ ಆ ತರ ಹೋಗ್ ನಡೀತಾ ಹೋಗುತ್ತೆ. ನಮ್ಮಲ್ಲಿ ನಮ್ಮ ಮನೆಯಲ್ಲಿ ಯಾವ ತರ ಮಾಡ್ತಾರೆ ಅನ್ನೋದನ್ನ ಒಂದು ಚಿಕ್ಕ ವಿಡಿಯೋ ಮಾಡಿ ನಿಮ್ಗೆ ಹೇಳ್ತಾ ಹೋಗ್ತೀನಿ ನೋಡಿ ಬಂಧುಗಳೇ. ಈಗ ವೀಕ್ಷಕರೇ, ನಮ್ಮನೇಲಿ ಮಾಡ್ತಿರೋ ಊಟ ಆ ಎರಡ್ ತರದ್ದು, ಒಂದು ಖಾರ ಒಂದು ಸ್ವೀಟು. ಬಟ್ ಎರಡನ್ನು ಅರಿಶಿಣದಲ್ಲೇ ಮಾಡಿದ್ದಾರೆ. ಅರಿಶಿಣದ ಎಲೆಯಲ್ಲಿ ಮೌಲ್ಡ್ ಮಾಡಿ ಹಬೆನಲ್ಲಿ ಬೇಯಿಸಿದ್ದಾರೆ. ಯಾವ ತರ ಅಂತ ಹೇಳ್ತಾ ಹೋಗ್ತೀನಿ ಆಮೇಲೆ. ಇನ್ ಮಾಮೂಲಿ ಆಸ್ ಯೂಶುವಲಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮಸಾಲೆ ವಡೆ. ಇನ್ನು ಅದ್ ಬಿಟ್ಟು ಒಂದು ಕಾಯಿ ಹಾಲು, ಕಾಯಿ ಹಾಲು ಸೇವಿಗೆಗೆ ಹಾಕ್ತಾರಲ್ಲ, ಸೇವಿಗೆಗೂ ಹಾಕೊಂಡ್ ಮಾಡಿ ತಿಂತಾರಲ್ಲ, ಅದು ಕಾಯಿ ಹಾಲು. ಇನ್ನು ಇದು ಎಳ್ಳುದು, ಇದು ಎಳ್ಳನ್ನ ಗ್ರೈಂಡ್ ಮಾಡಿ ಕಾಯಿ ತುರಿನ ಹಾಕಿ ಬೆಲ್ಲನ ಹಾಕಿ ಮಿಕ್ಸ್ ಮಾಡಿ ಸ್ವೀಟ್ ಕಡ್ಬೊಳಕ್ ಹಾಕ್ತಾರೆ ಅದನ್ನ. ಈಗ ಫಸ್ಟ್ ಯಾವ ಕಡುಬು ಬರುತ್ತೆ ಅನ್ನೋದು ಗೊತ್ತಿಲ್ಲ ನನಗೂ. ಅರಿಶಿಣದ ಕಡುಬು ಅಂತ, ಅರಿಶಿಣದ ಎಲೆ ಕಡುಬು ಅನ್ನೋದು ನಾವು ಯೂಶ್ವಲಿ ಈ ಮಡಿಕೇರಿ ಸೈಡಲ್ಲಿ, ಈ ಸಕಲೇಶ್ಪುರ, ಚಿಕ್ಕಮಂಗ್ಳೂರಲ್ಲೆಲ್ಲ ಮಾಡ್ತಾರೆ ಇದನ್ನ ಸಹಜವಾಗಿ. ಸೊ ಈ ಅರಿಶಿಣದ ಎಲೆನ ತಗೊಂಬಂದು ಮೌಲ್ಡ್ ಮಾಡಿ ಅದಾದ್ಮೇಲೆ ಒಂದು ಕುಕ್ಕರ್, ಇದು ಇಡ್ಲಿ ಎಲ್ಲ ಮಾಡ್ತಾರಲ್ಲ, ಕುಕ್ಕರ್ ಒಳಗಿಟ್ಟು ಬೇಯಿಸ್ತಾರೆ. ಫಸ್ಟು ಅದನ್ನ ಅಕ್ಕಿ ಹಿಟ್ಟು ಮಾಡ್ಕೊಂಡಿರ್ತಾರೆ ಮೊದ್ಲೇನೆ. ಸೊ ಒಂದ್ಸರಿ ಪ್ರೊಸೀಜರ್ ಹೇಗೆ ಅನ್ನೋದು ಹೇಳ್ತೀನಿ ನಾನು. ಇದನ್ನ ಬ್ರೇಕ್ ಮಾಡ್ತೀನಿ ನೋಡಿ. ಇದು ಖಾರ ಕಡುಬು. ಇದು ಇದು ಆಕ್ಚುಲಿ ಖಾರ ಕಡುಬು ತುಂಬಾ ಚೆನ್ನಾಗಿರುತ್ತೆ. ನಾನು ಬೆಳಿಗ್ಗೆ ತಿಂದೆ ಇದನ್ನ, ವಿಡಿಯೋ ಮಾಡೋಕ್ಕೋಸ್ಕರ ನಾನು ಈಗ ತಿಂತಾ ಇದ್ದೀನಿ. ಹ್ಮ್ ಆಕ್ಚುಲಿ ಇದನ್ನ ತಿನ್ನುವಾಗ ಹಿಂಗ್ ಓಪನ್ ಮಾಡಿ ಈ ಕಡುಬೊಳಗೆ ಇದು ಮಸಾಲೆ ಬರುತ್ತಲ್ಲ, ಈ ಮಸಾಲೆ ಇದು ಈ ವಡೆ ಮಾಡ್ತಾರಲ್ಲ ಅದೇ ಮಸಾಲೆ ಇದು. ಮಸಾಲೆ ವಡೆ ಮಾಡ್ತಾರಲ್ಲ, ಆ ಮಸಾಲೆನ ಇದ್ರೊಳಗೆ ಹಾಕಿ ಬೇಯಿಸಿರ್ತಾರೆ. ಕಾಯಿ ಚಟ್ನಿ ಜೊತೆ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಹ್ಮ್ ಸಕ್ಕತ್ತಾಗಿದೆ. ಅದ್ರ ಜೊತೆಗೆ ನಂಚ್ಕೊಳಕ್ ಏನ್ ಮಾಡ್ಬೋದು, ಈ ಬೀನ್ಸ್ ಕಾಳ್ದು ಇದೆಯಲ್ಲ, ಬೀನ್ಸ್ ಕಾಳು ಪಲ್ಯನ ಜೊತೆಗೆ ಖಾರ ಖಾರ ತಿನ್ನಕ್ ಮಾತ್ರ ಬೀನ್ಸ್ ಕಾಳು ಪಲ್ಯನ ಜೊತೆಗೆ ಇಟ್ಕೊಬೋದು.
ಬೀನ್ಸ್ ಕಾಳು ಪಲ್ಯನೂ ಆಕ್ಚುಲಿ ತುಂಬಾ ಚೆನ್ನಾಗಿರುತ್ತೆ. ಯಾವುದಕ್ಕೆ? ಖಾರ ಚಟ್ನಿಗೆ. ಖಾರ ಕಡುಬು ಇದು ಒಳ್ಳೆ ಕಾಂಬಿನೇಷನ್ ಆಕ್ಚುಲಿ ಇದು. ಇದು ಖಾರ ಕಡುಬುದು. ಇದು ಇನ್ನೊಂದ್ ತರ ಯಾವ ಕಡುಬು ಕಡುಬು ಅಂತ ಹೇಳಿದ್ರೆ ಇದು ಸ್ವೀಟ್ ಕಡುಬು. ಇದು ಸೇಮ್ ಅದೇ ತರ ಅರ್ಶಿಣದ ಎಲೆನ ತಗೊಂಡು, ಅರ್ಶಿಣದ ಕೊನೆ ಬರುತ್ತಲ್ಲ ಅದ್ರದ್ದೇ ಎಲೆ ಇದು. ಅರ್ಶಿಣದ ಎಲೆನ ತೆಗೆದುಕೊಂಡು ಮತ್ತೆ ಫೋಲ್ಡ್ ಮಾಡಿ ಮೌಲ್ಡ್ ಮಾಡಿಟ್ಟು ಇಡ್ಲಿಯ ಒಂದು ಪಾತ್ರೆ ಇರುತ್ತಲ್ಲ ಅದ್ರೊಳಗೆ ಹಾಕಿ ಬಾಯ್ಲ್ ಮಾಡ್ತಾ ಹೋಗ್ತಾರೆ. ಸೊ ಆ ಬಾಯ್ಲ್ ಮಾಡಿದಾಗ ಈ ತರ ಶೇಪ್ ಬರುತ್ತೆ. ಆಕ್ಚುಲಿ ಈ ಫ್ಲೇವರ್ ಇದೆಯಲ್ಲ, ಇದು ಸೇಮ್ ಅರ್ಶಿಣದ ಫ್ಲೇವರೇ ಬರುತ್ತೆ ಇದು. ಒಂದ್ಸರಿ ಫೀಲ್ ಮಾಡಿ ನೋಡಿ, ಮನೇಲಿ ಒಂದ್ಸರಿ ಮಾಡಿ ನೋಡಿ. ಯೂಟ್ಯೂಬ್ ಅಲ್ಲಿ ಹಾಕಿದಾರೋ ಇಲ್ವೋ ಗೊತ್ತಿಲ್ಲ, ನಾವಂತೂ ಒಂದ್ಸರಿ ಹಾಕ್ ಹಾಕಿ ಒಂದ್ ನೆಕ್ಸ್ಟ್ ಟೈಮ್ ಮಾಡುವಾಗ ಅದನ್ನ ಹೇಗ್ ಮಾಡೋದು ಅಂತ ಒಂದ್ಸರಿ ತೋರಿಸ್ತೀನಿ. ಆಕ್ಚುಲಿ ನಾವೇನ್ ಫುಡ್ ಬ್ಲಾಗರ್ ಅಲ್ಲ ನಾನು, ಬಟ್ ಆದ್ರೂ ಒಂದು ಕ್ಯೂರಿಯಾಸಿಟಿಗೋಸ್ಕರ, ಒಂದೊಂದ್ ಕಲ್ಚರ್ ಒಂದೊಂದ್ ಕಡೆ ಇರುತ್ತೆ ಅನ್ನೋಕ್ಕೋಸ್ಕರ ನಾನು ಇದನ್ನ ಹೇಳ್ತಾ ಹೋಗ್ತಾ ಇದೀನಿ. ಇದನ್ನ ಇದ್ರೊಳಗಡೆ ಎಳ್ಳನ್ನ ಪ್ಯಾಕ್ ಮಾಡಿದ್ದಾರೆ ಇಲ್ಲಿ ನೋಡಿ. ಸೇಮ್ ಇದೇ ತರ ಈ ಎಳ್ಳಿದೆಯಲ್ಲ ಇದು, ಈ ಎಳ್ಳನ್ನ ಪ್ಯಾಕ್ ಮಾಡಿದ್ದಾರೆ. ಎಳ್ಳು, ಬೆಲ್ಲ, ಕಾಯಿ ತುರಿ ಎಲ್ಲಾನು ಪ್ಯಾಕ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಕ್ಚುಲಿ. ನಮ್ಮಮ್ಮ ಹೆಚ್ಚು ಕಡಿಮೆ ಇದು ನಮ್ದು ಮೂವತ್ತು ವರ್ಷದಿಂದ ನಾವು ಇದನ್ನ ತಿಂತಾನೆ ಇದೀವಿ. ಅಭ್ಯಾಸ ಇದೆ, ಇದೇ ಕಡುಬು ಮಾಡಿ ಮಾಡಿ ಅಭ್ಯಾಸ ಇದು. ಸೊ ಇದನ್ನ ಬರೀ ಎಳ್ಳು ತಿಂದು ನೋಡ್ತೀನಿ ಒಂದ್ಸರಿ ನೋಡಿ, ತುಂಬಾ ಚೆನ್ನಾಗಿದೆ ಬರೀ ಎಳ್ಳು. ಆದ್ರೆ ಇದನ್ನ ಕಾಯಾಲ್ ಜೊತೆ ಆಕ್ಚುಲಿ ಫಸ್ಟ್ ಪ್ಲೈನ್ ತಿಂತೀನಿ. ಏನೋ ಒಂಥರ ಲೈಟಾಗಿ ಕರ್ಜಿಕಾಯಿ ತರ ಫೀಲ್ ಆಗುತ್ತೆ ಇದು. ಬಟ್ ಏನಂತ ಹೇಳಿದ್ರೆ ತುಂಬಾ ಹೆಲ್ದಿ ಇದು, ಹೈಲಿ ಹೈಜೀನ್ ಫುಡ್ಡು, ತುಂಬಾ ಹೆಲ್ದಿ. ಸೊ ಇದನ್ನ ಆಕ್ಚುಲಿ ಈ ಕಾಯಲ್ಲಿ ಮಾಡಿರೋದೇ ಅದಕ್ಕೆ. ಇದನ್ನ ಈ ಕಾಯಲ್ನ ಇದ್ರ ಜೊತೆ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಕಡುಬು ಮತ್ತೆ ಎಳ್ಳು, ಇನ್ನು ಎಕ್ಸ್ಟ್ರಾ ಬೇಕು ಅಂದ್ರೆ ಮಾಡಿರ್ತಾರಲ್ಲ ಆ ಎಳ್ಳನ್ನ ಸೇರಿಸ್ಕೊಂಡು ಜೊತೆಲಿ ಹಾಕೊಬೋದು. ಎಳ್ಳು ಹಾಕೊಂಡು ತಿಂದ್ರೆ ಹ್ಮ್ ತುಂಬಾ ಚೆನ್ನಾಗಿದೆ ಆಕ್ಚುಲಿ. ಜಾಸ್ತಿ ಅಂತೂ ಸ್ವೀಟ್ ಇಲ್ಲ, ಮೈಲ್ಡ್ ಆಗಿದೆ. ಶುಗರ್ ಪೇಷಂಟ್ಸ್ಗಂತೂ ತುಂಬಾ ಒಳ್ಳೇದು, ಹೆಲ್ದಿ. ಯಾಕೆಂದ್ರೆ ಅರ್ಶಿನದಲ್ಲೆಲ್ಲ ಬಾಯ್ಲ್ ಮಾಡಿರ್ತಾರಲ್ಲ ಅದಕ್ಕೆ. ಹ್ಮ್ ಹ್ಮ್ ಆ ಖಾರದ್ಗಿಂತ ನೀವು ಸ್ವೀಟಲ್ಲಿ ಒಂದ್ಸರಿ ಮಾಡ್ಕೊಂಡು ತಿನ್ನೋಡಿ, ತುಂಬಾ ಚೆನ್ನಾಗಿದೆ ಆಕ್ಚುಲಿ. ಇನ್ ಮಾಮೂಲಿ ಇನ್ನ ಸೌತೆಕಾಯಿ ಎಲ್ಲ ಗೊತ್ತೇ ಇದೆಯಲ್ಲ, ಸೌತೆಕಾಯಿದು ಆಸ್ ಯೂಶುವಲ್. ಇನ್ ಮಸಾಲೆ ವಡೆ ಎಲ್ಲಾರು ಮಾಡೇ ಇರ್ತಾರೆ. ಇದು ನಮ್ಮಲ್ಲಿ ಮಡಿಕೇರಿಲಿ, ಸಕಲೇಶ್ಪುರದಲ್ಲಿ ಇದೆಲ್ಲ ಮಾಡೋ ವಿಧಾನ ಇದು. ಆಕ್ಚುಲಿ ನಾವು ಹಾಸನವರೇ, ಹಾಸನರಾಗಿದ್ದು ನಮ್ಮ ತಾಯಿಯವ್ರು ಮಡಿಕೇರಿಯವರು, ಅಲ್ಲಿಂದ ಪ್ರಾಕ್ಟೀಸ್ ಇದ್ ಬಂದು ಇದು ನಮಗೂ ಇದೇ ತರ ರೂಢಿ ಆಗ್ಬಿಟ್ಟಿದೆ. ವೀಕ್ಷಕರೇ, ಅಂತೂ ಒಳ್ಳೆ ಭರ್ಜರಿ ಊಟ ಮುಗಿಸ್ದೆ. ಕೊನೆ ಒಂದ್ ಸ್ವಲ್ಪ ನೀರು ಕುಡಿದು ಬಿಡ್ತೀನಿ ತಡ್ರಿ.
ಸೊ ನಿಮ್ಮನೇಲೂ ಕೂಡ ಒಳ್ಳೊಳ್ಳೆ ಅಡುಗೆಗಳನ್ನ ಮಾಡಿರ್ತಾರೆ. ಯಾವ್ಯಾವ ತರ ಅಡುಗೆ ಮಾಡಿದ್ದಾರೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ಹಾಗೂ ಈ ವರ್ಷದಿಂದ ಮುಂದಿನ ಗಣಪತಿ ತನಕ ಯಾವುದೇ ತರ ವಿಘ್ನಗಳಿಲ್ದನೆ ಎಲ್ಲಾ ನೀವು ಅನ್ಕೊಂಡಿರೋ ಕಾರ್ಯಗಳೆಲ್ಲ ಅದ್ಭುತವಾಗ್ಲಿ, ಚೆನ್ನಾಗಿ ಈಗೇನಿದ್ದೀರಿ ಅದಕ್ಕಿಂತ ಹೆಚ್ಚಾಗಿ ಬೆಳೆಯಿರಿ. ವಿದ್ಯಾರ್ಥಿಗಳಾದ್ರೆ ಅದಕ್ಕಿಂತ ಹೆಚ್ಚಾಗಿ ಓದಿ, ಇನ್ಯಾವ್ದಾದ್ರು ಉದ್ಯಮಿಗಳಾಗಿ ಆಗಿದ್ರೆ ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ಉದ್ಯಮದಲ್ಲಿ ತೊಡ್ಕೊಳ್ಳಿ. ಇಷ್ಟನ್ನು ಹೇಳ್ತಾ ಗಣಪತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ thank you.